ಮೊದಲನೇದಾಗಿ ನೀವು ಕರ್ನಾಟಕ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ. ನಮ್ಮ indianews1 ವತಿಯಿಂದ ನಿಮ್ಗೆ ಅಭಿನಂದನೆಗಳು, ಶುಭಾಶಯಗಳು. ಈ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀನಿ ಮೇಡಮ್?
ಧನ್ಯವಾದಗಳು ಆದಿ, ನಿಮ್ಮ ಒಂದು ಶುಭ ಹಾರೈಕೆಗೆ. ಈಗ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ನಾಯಕರಾದಂತಹ ಕೇಶವರಾಜಣ್ಣನವರು ಒಂದು ಈ 5 ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಯಲಹಂಕ ವಿಧಾನಸಭಾ ಕ್ಷೇತ್ರ ಮತ್ತು 4 BBMP ವಾರ್ಡ್ಗಳ ಸಮಿತಿಗೂ ಕೂಡ ಸದಸ್ಯರನ್ನಾಗಿ ಏನು ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಇದನ್ನು ನಾವು ಭಾಳ ಜವಾಬ್ದಾರಿಯುತವಾಗಿ ಸಾಮಾನ್ಯ ಜನಕ್ಕೆ ಸರ್ಕಾರದ ಏನು ನಮ್ಮ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು ಇವರೇನು ಜಾರಿಗೆ ತಂದಿದ್ದಾರೆ ನಮ್ಮ ಹೆಣ್ಣು ಮಕ್ಕಳ ಶ್ರೇಯೋಭಿವೃದ್ಧಿಗೆ, ಅವರ ಆರ್ಥಿಕ ಸಬಲೀಕರಣಕ್ಕೋಸ್ಕರ ಆಲೋಚನೆ ಮಾಡಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಏನು ಇವಾಗ ತಂದಿದ್ದಾರೆ, ಇದನ್ನು ನಾವು ಈ ಕ್ಷೇತ್ರದ ಅಧ್ಯಕ್ಷರಾಗಿ ಜನಮಾನಸಗಳಲ್ಲಿ ಇದು ಮುಟ್ಟಬೇಕು. ಆ ಒಂದು ಮುಟ್ಟಿಸುವಂಥ ಕಾರ್ಯಕ್ರಮ, ಮುಟ್ಟದೇ ಇರೋರಿಗೆ ಯಾಕೆ ಮುಟ್ಟುತ್ತಾ ಇಲ್ಲ ಅದರ ವಿಚಾರಗಳನ್ನು ತಿಳ್ಕೊಂಡು ಮುಟ್ಟಿಸುವಂತಹ ಕಾರ್ಯಕ್ರಮ, ಈ ವಿಚಾರಗಳನ್ನೆಲ್ಲ ನಾನು ಸರ್ಕಾರದ ಪರವಾಗಿ ಮತ್ತು ಪಕ್ಷದ ಕಡೆಯಿಂದ ಎರಡೂ ಜವಾಬ್ದಾರಿಯನ್ನು ಹೊತ್ತು ನಾನು ಜವಾಬ್ದಾರಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಇನ್ನೂ ಕೆಲವು ಮಹಿಳೆಯರು ಆರೋಪಗಳು ಮಾಡ್ತಾ ಇದ್ದಾರೆ. ಈ ಗ್ಯಾರಂಟಿ ಯೋಜನೆಗಳು ಗೃಹಲಕ್ಷ್ಮಿ ಇರ್ಬೋದು, ಅಥವಾ ಆಮೇಲೆ ಈ ಅನ್ನಭಾಗ್ಯ ಅಮೌಂಟ್ ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ ಮೇಡಮ್. ಇದ್ರ ಬಗ್ಗೆ ಅಧಿಕಾರಿಗಳ ಬಗ್ಗೆ ಏನು ಮಾಹಿತಿ ಪಡೆದ್ರೆ?
ಈಗ ನಾವು ಸರ್ಕಾರದ ವತಿಯಿಂದ ಏನು ಅನುಷ್ಠಾನ ಸಮಿತಿಗೆ ಅನುಷ್ಠಾನದ ಒಂದು ಫಲಾನುಭವಿಗಳಿಗೆ ಇನ್ನೂ ತಲುಪ್ತಾ ಇಲ್ಲ, ಈ ವಿಚಾರವಾಗಿ ನಾವು ಆಯಾ ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳ ಜೊತೆ ನಾವು ಚರ್ಚೆ ಮಾಡಿ ಅಲ್ಲಿ ಏನು ನ್ಯೂನ್ಯತೆಗಳಿದೆ ಅದನ್ನು ನಾವು ತಿಳ್ಕೊಂಡು ಸರಿಪಡಿಸುವಂತಹ ಕೆಲಸವನ್ನು ನಾವು ಮಾಡ್ತೀವಿ.